ಹಲೋ, ನಮಸ್ಕಾರ ಸರ.
ನಮಸ್ಕಾರ.
ನಾನು ಮಹೇಶಿ ದಳವಾಯಿ ಸರ್ ಮಾತ್ರ ಸರ್, ಅಖಿಲ ಕರ್ನಾಟಕ ಡಾ ವಿಷ್ಣುವರ್ಧನ್ ಅಭಿಮಾನಿ ಸರ್ ಜಿಲ್ಲಾಧ್ಯಕ್ಷರು, ಹಾವೇರಿ ರಾಣೆಬೆನ್ನೂರು ಸರ.
ಹೇಳಿ ಹೇಳಿ ಸರ್.
ಆರಾಮಿದ್ರಿ ಸರ?
ಆರಾಮಿದ್ದೀನಪ್ಪ.
ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು ಸರ ನಿಮಗೆ ನಮ್ಮ ಅಖಿಲ ಕರ್ನಾಟಕ ಡಾ ವಿಷ್ಣುವರ್ಧನ್ ಅಭಿಮಾನಿ ಸಂಘ ವತಿಯಿಂದ.
Thank you sir, ಒಳ್ಳೇದಾಗಲಿ, ಧನ್ಯವಾದಗಳು ನಿಮಗೆ.
ಯಾವಾಗಲೂ ಚೆನ್ನಾಗಿರ್ಬೇಕು, ಆ ಭಗವಂತ ಆರೋಗ್ಯ ಆಯುಷ್ಯ ಕೊಟ್ಟು ಚೆನ್ನಾಗಿರಲಿ ಅಂತ ನಾವು ಶುಭ ಹಾರೈಸ್ತೇವೆ ಸರ್ ನಾವೆಲ್ಲ ಅಭಿಮಾನಿ ಬಳಗದವರು.
ಒಳ್ಳೇದಾಗ್ಲಪ್ಪ.
ಈಗ ಅಪ್ಪಾಜಿಯವರ ಪುಣ್ಯಭೂಮಿ ಹೊಡೆದಾಕ್ಬಿಟ್ರು ಸರ್ ರಾತ್ರಿ ರಾತ್ರಿ. ಈಗ ಅಭಿಮಾನಿಗಳು ಭಾಳ ನೋವು ಬೇಸರ ಸಂಗತಿ. ಇಡೀ ನೀವು ಅವ್ರ ಬಗ್ಗೆ ಒಡನಾಟ ಇರೋಂಥ ಹಿರಿಯ ನಟರು. ಈಗ ನಮಗೆ ಇದ್ರ ಬಗ್ಗೆ ಏನು ಇದನ್ನ ಮಾಡ್ಕೊಂತ ಈಗ ತೋರಿಸ್ತಾ ಇಲ್ರಿ, ಹಂಗಾಗಿ ಬಿಟ್ಟತ್ ಅಭಿಮಾನಿಗಳಿಗೆ.
ಮೈಸೂರಲ್ಲಿ ಸ್ಮಾರಕ ಮಾಡಿದ್ದಾರೆ. ನೀವು ಬೆಂಗಳೂರಿಗೆ ಬರೋದ್ರ ಬದಲು ಮೈಸೂರಿಗೆ ಹೋದರೆ ಆನಂದವಾಗಿದೆ ಅಲ್ಲಿ. ಏನು ಮಾಡೋದು, ಕಾನೂನು ಮುಂದೆ ಯಾರು ತಲೆ ಬಗ್ಗಿಸ್ಲೇಬೇಕು ಎಲ್ಲರೂ.
ಹೌದು ಹೌದು ರೀ.
ಹ್ಞೂ, ಒಳ್ಳೇದಾಗ್ಲಪ್ಪ.
ಕಾನೂನು ಇದ್ರ ಸರ್, ಈಗ ಮತ್ತೆ ಅಲ್ಲೇ ಮಾಡ್ಬೇಕು ಅಂತ ಪ್ಲ್ಯಾನಿಂಗ್ ನಡೆದಿದೆ. ಆದ್ರೆ ಅಂತ್ಯಕ್ರಿಯೆ ಮಾಡಿದ ಜಾಗದ್ದು ನಮಗೆ ಅಲ್ಲೇ ಅದಿಷ್ಟರಲ್ಲೇ ಒಂದು ಪುಟ್ಟ ಗುಡಿ ಆದ್ರೂ ನಮಗೆ ನಿರ್ಮಾಣ ಆದ್ರೆ ಸಾಕು.
ಸರಿಯಪ್ಪ, ಜಾಗದ ಮಾಲೀಕರು ಒಪ್ಕೊಂಡು ಕೊಡ್ಬೇಕಲ್ವಾ?
ಅದ ಈಗ ಕೊಡ್ತಾರಂತಂದು ಈಗ ಚಿತ್ರರಂಗದ ನಿರ್ಮಾಪಕ ಕೆ ಮಂಜು ಅವ್ರದ್ದು ನೋಡಿದೆ ಬೆಳಗ್ಗೆ ಫೇಸ್ಬುಕ್ ಲೈವಲ್ಲಿ, ಅವ್ರದ್ದೇನೋ ಮಾತಾಡಿದೆ ಅಂತ.
ಹ್ಮ್. ಇದೇ ಪ್ರಯತ್ನ ಪಡ್ತಾ ಇದ್ದಾರೆ, ಆದರೆ ಎಲ್ರಿಗೂ ಸಂತೋಷ, ನಮಗೂ ಸಂತೋಷ.
ಹೌದೌದು ಹೌದೌದ್ರಿ. ಈಗ ಬೇಗ ಆದಷ್ಟು ಬೇಗ ಒಂದು ಒಳ್ಳೆಯ ನ್ಯೂಸ್ ಬಂದ್ರೆ ನಮಗೆ ಸಂತೋಷ ಸಂದೇಶ ಬರಲಿ. ಆ ಭಗವಂತ ಕಾರ್ತಿಕ ಒಳ್ಳೆ ಬುದ್ಧಿ ಕೊಟ್ಟು ನಮಗೆ ಅದು ಜಾಗ ಬಿಟ್ಕೊಡೋವಂಥದ್ದು ಒಂದು ಇದು ಬರಲಿ ಅಂತ ನಾನು ಬೇಡ್ಕೊತೇನೆ ಸಾಹೇಬ್ರೆ.
ಹ, ಅಲ್ಲ ಹಾಂ, ಒಳ್ಳೇದಪ್ಪ, ಒಳ್ಳೇದು.
ಆಯ್ತು sir, okay sir, thank you.